ನಿನ್ ತಿಥಿ ಮಾಡ ಮುಂಡೆರ ನಡೀರ್ನಿ, ಈಗ ಗಿರ್ಚ್ಕೊಂಡು ನಿಂತವ್ರೆ ಕಿಸ್ಕೊಂಡು. ಹಾ, ನನ್ನ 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 ನಿನ್ನ ತಾಡ್ತಾಗೆ ಕುಂಬಳಕಾಯಿ ಕದೇನಾಗಿರ್ಲಿಲ್ಲ. ಜ್ಞಾನ ಜ್ಞಾನ ಮನ ನಿಮ್ಗೆ ಕಂತ್ರಿ ಮುಂಡೆರ ಚಿನ್ನಾಲಿರ ಅಂತ ಮುಂಡೆರ ಇಂತ ಮುಂಡೆರ. ಹಾ, ನೀವ್ ಎಷ್ಟು ನಿಮ್ಗೆ ಎಷ್ಟು ಧೈರ್ಯ ಇರೋ ನನ್ಗೆ ಇದ್ರೊಳಗೆ ನಿಮ್ ಮುಟ್ಟಿರಿ. ಇನ್ನೊಂದಿನ ಯಾರನ್ನ ಸಾವ್ತಿನ ಮುಟ್ಬಾರ್ದು. ನಡಿ ನಡಿ ನೀವು ಊರೊಳಗೆ. ಇವತ್ತು ಪಂಚಾಯತಿ ಸೇರಿಸಿ ನಿಮ್ಗೆ ಮಾನ ಮರ್ಯಾದೆ ತೆಗೆದೇ ಹೋದ್ರೆ ನಾನು ಕೆಂಪಕ್ಕನ ಎಲ್ಲ ಕಂಡು ನಡೀರ್ಲೆ. ಥು ಮುಂಡೆರ ನಡೀರಿ. ಗಿಡ ನೆಟ್ಟಿ ನೀರುದಿ ಗೊಬ್ಬರ ಹಾಕಿ ಅದಕ್ಕೆ ಎಲ್ಲಾನು ನೋಡ್ಕೊಂಡು ಬೆಳೆಸಿರಲ್ಲ ಮುಂಡೇರಿಬ್ರು ಬಂದವ್ರೆ. ಹಾ, ಕುಂಬಳ ಕಾಯ ಕೇಳಕ್ಕೆ ಹಾ ತಾಳ್ದ ಮಾಡ್ಕೊಳ್ಳೆ, ರೊಟ್ಟಿ ಹಾಕಿ ತಿನ್ನನು ಅಂತಳಿ ಇವನ ಸಾವ್ತಿ. ನಡಿಯ ನಡಿಯ, ಇವತ್ತು ಪಂಚಾಯತಿ ರೊಟ್ಟಿನೂ ತಾಳ್ದನ ತಿನ್ನಿಸ್ತೀನಿ ಕಣ ಕಂತ್ರಿಲ್ಲ ಹೊಡಿ. ಯಾಕೆ ಇದ್ರಲ್ಲೇ ಬಂದ್ಬಿಟ್ಟಲೆ ಕಿತ್ತೋದ್ ಮುಂಡೇರ? ಹೌದು, ಇವತ್ತು ಕದ್ಕೊಂಡು ತಿನ್ಕೊಂಡು. ಹಾ, ನಿಮ್ಗೆ ಮಾಡ್ತೀನಿ ನಡಿ. ಇನ್ನೊಂದ್ ದಿವಸ ಇನ್ನೊಬ್ರು ಬದುಕೆ ಕೈ ಹಾಕ್ಬಾರ್ದು ಮುಂಡೇರ, ಹಂಗ್ ಮಾಡ್ತೀನಿ ನಡೀರಿ. ನಿಮ್ಗೆ ಪಂಚಾಯತಿಲಿ ನಿಮ್ಗೆ ಮಾಡ್ತೀನಿ ನಡೀರ್ಲೇ ಲೇ ನಡೀರ್ಲೇ ಇವತ್ತು ನಡೀರ್ಲೇ ಮುಂಡೇರ. ಹೇಳ್ತಲ್ವಕ್ಕ ನಿಮ್ಗೆ, ನಾನು ಇದ್ರಲ್ಲ ಕುಂಬಳಕಾಯಿ ಕದ್ರ ನಮ್ದ್ರನ್ನ ತಗೊಂಡು ಇಲಾಸಿ ನಿಂಗೆ ಬಂದಿದ್ದು ಕಣ. ಏ, ನೀನೇ ಹಿಂಗ್ ಆಡ್ತೀಯಲ್ಲ, ನಡಿ ನಡಿ. ಆಹಾ, ಪಂಚಾಯತಿ ಸೇರ್ಸ್ಬಿಟ್ರೆ ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ದೆ ಕಣ್. ನಡೀಲೆ ಬಾ ಬಾ ಪಂಚಾಯತಿಗೆ ಬಾ, ನಾನು ಹೇಳ್ತೀನಿ ಕಣ ಪಂಚಾಯತಿದಾರ್ಗೆ. ಅಲ್ಲ, ನಾವು ನಮ್ದ್ರ ಕಿತ್ಕೊಂಡ್ ಬಂದಿರೋ ಕುಂಬಳಕಾಯಿನ ನೀನ್ ನಮ್ದು ಅಂತ ಹಿಂಗ್ ಹಿಂಗ್ ಕುಣಿತಾ ಇದೆಯಲ್ಲ ಲಗ್ಗು ಅಂತ. ಆ ಯಾರೋ ಏನ್ ಅಂದರು? ಬಾ ಬಾ ಪಂಚಾಯತಿಗೆ ಹೋಗನ್ ಬಾ. ಗುಡ್ಸಾಟಿ ಇಷ್ಟ ಗಂಟ ಕೊಟ್ಟಿರೋದಲ್ಲ ಈಗ ಕೊಡ್ತೀನಿ. ಹಾ, ಹನುಮಂತನ ಗುಡಿ ಕರ್ಕೊಂಡು ಹೋಗ್ತೀನಿ ಸತ್ಯ ಮಾಡ್ಸಕ್ಕೆ. ಹಾ ಹಾ ಹಾ, ನಂದ್ರ ಗಿಡದ ಕೈ ಹಾಕಿ ಸತ್ಯ ಮಾಡಿಲ್ಲ ನೀನು ಕಂತ್ರಿಲ್ಲ ಹೊಡಿ ಮುಂಡೆ. ಏನೋ ಸೌತಿ ಏನು ನಂದ್ರಲ್ಲಿ ಅಂತಂದ್ರೆ ಆಲೆ ಹನುಮಂತನ ಗುಡ್ದಾಗ ಸತ್ಯ ಮಾಡುವಪ್ಪ. ಹನುಮಂತನ ಗುಡ್ದಾಗ ಸತ್ಯ ಮಾಡಕ್ಕಾಗತ್ತೆ? ನಾನು ಏನಾರು ಮಾಡಿ ತಪ್ಪಿಸ್ಕೋಬೇಕಲ್ಲ ಇವಾಗ. ನೀವು ಸರೋಜಿ ಮುಂಡೆ ಬೇರೆ ಗಿರ್ಚ್ಕೊಂಡು ನಿಂತಾಳೆ, ಏನು ಮಾತಾಡವಲ್ಲು. ಆ ಏನ್ ಮಾಡೋದು ಅಂತಾನೆ ಗೊತ್ತಾಯ್ತಲ್ಲ ನನಗೆ, ಏನು ಪ್ಲಾನು ಹೊಳಿತಾ ಇಲ್ಲ. ನಿಂದ ಅಮ್ಮಯ್ಯ ಬಿಟ್ಬಿಡೆ ಅಕ್ಕ ಕೆಂಪಕ್ಕ, ನಿಂದ ಅಮ್ಮಯ್ಯ ಕಣ್ಣೆ, ಇನ್ನೊಂದ್ ದಿವಸ ನಿನ್ ಬದುಕು ಕೈಯಾಕಲ್ಲ ಕಣ್ಣೆ ಅಕ್ಕ, ನಿಂದ ಅಮ್ಮಯ್ಯ ಕಣ್ಣೆ ಬಿಟ್ಬಿಡ್ನೆ. ಬಿಡ್ತೀನಿ ಕಣ್ಣಡಿನೇ, ಬಿಡ್ತೀನಿ ಕನ್ನಡಿನೇ, ಸುತ್ತ ನನ್ ಸತಿ ಬಿಡ್ತೀನಿ ನಡಿಲೆ. ಪಂಚಾಯತಿಲಿ ಸೇರಿಸ್ಬಿಟ್ಟು ಉಗಿಸ್ಬಿಟ್ಟು ದಂಡವ ಹಾಕಿಸ್ಬಿಟ್ಟು ಆಮೇಲೆ ಬಿಡ್ತೀನಿ ಕಣ್ಣಡಿರ್ನಿ. ಹಾ, ಹಂಗೆ ಬಿಟ್ಬಿಡ್ತಾಳೆ ಕೆಂಪಕ್ಕ ಅನ್ಕೊಂಡವ್ರೆ. ಇದ್ಯಾಕವ ಜೈ, ನಮ್ಮ ಮನೆಯೊಳು ಹಿಂಗ್ ಕುಣಿತಾವಳಲ್ಲ ಲಗ್ಗು ಅಂತ ಅಮ್ಮನ ಮೇಲೆ, ಯಾಕವ ಏನಾಯ್ತ್ರವ? ಅಯ್ಯೋ ಯಾಕ, ಕುಂಬಳಕಾಯಿ ಕಿತ್ಬಿಟ್ಟು ಸಿಗಾಕೊಂಡವ್ರೆ ಇಬ್ರುವೆ, ಆ ಕಾಳಕ್ನುವೆ ಆ ಸರೋಜಕ್ನುವೆ. ಅದಕ್ಕೆ ಏನು ಸಲೋ ಅಂತ ಕುಣಿತಾವಳೆ ಕೆಂಪಕ್ಕ. ಅಯ್ಯಯ್ಯೋ, ಏನೊಂದ್ ಸಾವಿರ ಯಾರ್ಗೂ ಏನು ಕಿತ್ಕೊಳ್ಳೋದೇ ಇಲ್ವಂತ, ಯಾವ್ದು ಏನು ಕದಿಯೋದೇ ಇಲ್ವಂತ, ಏನೋ ತಿನ್ನೋ ಉಣ್ಣ ಪದಾರ್ಥ ತಗೊಂಬಿಟ್ಟವ್ರೆ, ಅದಕ್ಕೆ ಕದ್ಬಿಟ್ಟವ್ರೆ, ಅದಕ್ಕೆ ಹೆಂಗಾಡ್ರೆ? ಅಯ್ಯಯ್ಯೋ ತಗೋ, ಇನ್ನೊಂದ್ ಸಾವತಿ ಒತ್ತಾರೆ ಎತ್ ಬೆಳಗಾಯ್ತು ಅಂತಂದ್ರೆ ನನ್ನ ಮನೆ ಬಾಗಿಲು ಅಟ್ಟಿ ಬಾಗಿಲು ಇರೋದನ್ನೆಲ್ಲ ತಗತಾಳೆ. ನಾನು ಯಾರು ಹೇಳೋಣ ನನ್ನ ಕಷ್ಟವಾ? ಅಯ್ಯೋ ಗೊತ್ತಿಲ್ಲ ಕಣಕ್ಕ ನನಗೆ. ಒಟ್ನಲ್ಲಿ ಏನು ಅಲ್ಲಿಂದ ತೋಟದಿಂದಾನೆ ಎಳ್ಕೊ ಬಂದ್ಲು ಇಬ್ರು. ಎಳ್ಕೊ ಬಂದು ಏನು ಸಲೋ ಅಂತ ಕುಣಿತಾವಳೆ. ಬಿಡವ ಕಿತ್ತೋದ್ನ ಸತಿ ಗುಡ್ಸಟಿ ಕುಣಿತಾಳೆ. ಹ್ಮ್, ಮೂರ್ನು ಬಿಟ್ಟವಳು ಕುಣಿತಾ ಏನ್ ಮಾಡಾಳು, ಕುಣಿತಾ ಕುಣಿತಾಳೆ. ಇನ್ನು ಇನ್ನಿಂತ ಇನ್ನು ಇಂತ ಇಂತ ಏನಾರು ಸಿಕ್ಬಿಟ್ರೆ ಇನ್ನು ನಾಲ್ಕು ಕೆಜಿ ಎಕ್ಸ್ಟ್ರಾನೇ ಕುಣಿತೀನಿ ಅಂತಾಳೆ. ಅಯ್ಯೋ ಬಾ, ಈ ಮುಂಡೆದೇನು ಹೇಳಿ. ಅಲ್ಲ ಕಣೆ, ಹಂಗಂತೀಯಲ್ಲ, ಅವಳು ಮಾಲ್ ಹೋಗದೆ ಅವಳು ಬೈಕೋತಾಳೆ, ಇನ್ನೇನ್ ಮಾಡೋಳು? ಮಾಲ್ ಹೋಗಿರೋಳು ಮಾಲ್ ಹೋಗಿರೋಳು ಸುಮ್ಮನಿದ್ದಾಳೆ. ಅಯ್ಯಯ್ಯಯ್ಯೋ, ಏನ್ ಮಾಲು ಕುತ್ಕೊಳ್ಳೆ ಮೋಟಕ್ಕ, ಏನ್ ಚಿನ್ನ ಕದ್ಬಿಟ್ಟಿದ್ಲೋ ಬೆಳ್ಳಿ ಕದ್ಬಿಟ್ಟಿದ್ಲೋ, ಮನೆ ಒಳಗೆ ನುಗ್ಬಿಟ್ಟು ಏನಾರು ತಗೊಂಡ್ ಏನೋ ತಿನ್ನ ಉಣ್ಣ ಮಾಲು ತಾಳ್ದ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕುಂಬಳಕಾಯಿ ಕಿತ್ಕೊಂಡವಳೆ. ಅದಕ್ಕೆ ಹೆಂಗಾಡ್ರೆ ಯಾರ? ಅದ್ಯಾಕೆ ನೀವು ಹಿಂಗ್ ಹೇಳ್ಕೊತಾಳ ನಿಮ್ಮ ಅಮ್ಮರ್ನಿಬ್ರು? ಯಾಕೆ ಏನಾಯ್ತು? ನೀನ್ ಬೇರೆ ದೊಡ್ಡ ದೊಡ್ಡ ನೋಡ್ ಬಂದೆ.
ಕುಂಬಳಕಾಯಿ ಕದ್ಬಿಟ್ಟಿದ್ರಂತೆ ಕಣ್ಣೆ. ಅದಕ್ಕೆ ಏನು ಹೇಳ್ಕೊಂಬತ್ತಾಳೆ ರಬಾಜಿ ನಮ್ಮವ್ವ. ಅಯ್ಯಯ್ಯೋ, ಅದಕ್ಕೆ ಏನೋ ಎರಡು ಕಿತ್ಕೊಂಡಿದ್ರೆ ಏನಾಯ್ತಿತ್ತು? ನಾಯಿಗೆ ಸೇರ್ತೀನಿ ಪಂಚಾಯತಿ ಸೇರಿಸ್ತೀನಿ ಅಂತ ಏನು ಹೊಡ್ಕೊಂಡು ಅವ್ರಿಬ್ರು ಕರ್ಕೊಬತ್ತಾಳೆ. ಹೋಗತ್ತಾಗೆ.
ಶ್ರೀನಿವಾಸು ಶ್ರೀನಿವಾಸು ನೀನಾರು ಹೇಳೋ ನಿಮ್ಮ ಅವ್ವನ್ಗೆ, ನಿಂದ ಅಮ್ಮಯ್ಯ ನಿನ್ ಕಾಲಕ್ಕೆ ಬೀಳ್ತೀನಿ, ನೀನಾದ್ರೂ ಹೇಳೋ ಶ್ರೀನಿವಾಸು. ಇನ್ನೊಂದೇ ಸಾರಿ ಬತ್ತು ಮುಟ್ಟಲ್ಲ ಕಾಣೋ ಶ್ರೀನಿವಾಸು.
ಇದೇನೇ ಊರೊಳಗೆ ಹಿಂಗೆ ಮಾಡ್ತಾ ಇದೆಯಲ್ಲ ನೀನು? ಯಾಕೆ ಇವ್ರಿಬ್ರು ಹಿಂಗೆ ಇಟ್ಕೊಂಡು ಹೊಡ್ಕೊಂಬತ್ತಾ ಇದೆಯಲ್ಲ? ಯಾರು ನೋಡಿದವ್ರು ಏನಂದಾರವ?
ಮುತ್ಕೊಂಡು ನಿಂತ್ಕೊಳ್ಳ ಯಾವನು? ಹಾ ಏನ್ ನಾನು ಎದೆ ನುಗ್ಗಿಸ್ಕೊಂಡು ಮಾತಾಡ್ತಾ ಇದ್ದೀನಿ ನನ್ನ ನನ್ನ ಜೊತೆಲಿ? ಯಾಕ್ಲ ಯಾಕ್ಲ ಯಾಕಡೆ ಕಿತ್ತಿಲ್ಲ ನೀನು ಇವತ್ತ? ಹಾ ಈ ಕಳ್ಮುಂಡ ಇಬ್ರು ಸಿಗಾಕೊಂಡವ್ರೆ, ಬಿಟ್ಟಲ್ಲ ನಾನು ಬಿಟ್ಟಲ್ಲ ಮುಂಡೆ ಇವತ್ತ ಮಾಡ್ತೀನಿ, ಹುಟ್ಟು ದಿನ ಕಾಣಿಸ್ತೀನಿ ಮುಂಡರ್ಗೆ ಇವತ್ತ. ನೀನೇ ನಮ್ಮ ಮಧ್ಯೆ ಬರೋದು? ಹಾ ನಮ್ ಬದುಕೋಗದೆ ಬಾಳೋಗದೆ ಜ್ಞಾನಮಾನ ಇಲ್ಲ, ಬೈತಲ್ಲ ಇವ್ರಿಬ್ರಿಗೂ ನನ್ಗೇನೋ ಹೇಳ್ತಾನೆ. ಅಯ್ಯೋ ಬುಡತೆ, ಏನಂತ ಕುಂಬ್ಳಕತ್ತಾನೆ ಅವ್ನು ಕಿತ್ಕೊಂಡಿದ್ದು. ತಿನ್ನ ಉಣ್ಣ ಮಾಲೂತ ತಗೊಂಡವ್ರೆ ಬುಡತೆಗೆ. ನಮ್ಮ ಅಪ್ಪನ ಮನೆದ ಕಣವ ನಂದು, ನನ್ ಸಾಮಾನು ನಮ್ಮ ಮನೆದ ಕಣವ ಮಾಲು. ಹಾ ಅಪ್ಪನ ಮನೆದ, ಇವ್ರ ಅಪ್ಪನ ಮನೆದ ತಂದ್ಕೊಟ್ಟಿದ್ಲು ನಂಗೆ ಆಗ್ತಾಳೆ ಅಂತಿಲ್ಲ ನೋಡಿ, ಸುಮ್ಮನೆ ನಿಂತ್ಕೊಳ್ಳೆ.
ಯವ್ವ ಸುಮ್ಮನಿರವ, ಇದೇನೇವ ಜಗಳ ಆಡಂಗ್ ಮಾಡಬೇಡ. ಒಂದು ಕೇರಿಗೆ ಒಂದು ಊರು, ಒಂದು ಊರು ಕೇರಿ ಅಂದ್ಮೇಲೆ ಏನಕ್ಕೆ ಏನಾಯ್ತು? ಬುಡ ತಗೊಂಡು ಇದು ಕುಂಬಳಕಾಯಿ ಕಿತ್ಕೊಂಡ್ರೆ ಏನಾಯ್ತು?
ಲೇ ನಾನು ಯಾರ ಮಾತು ಕೇಳಲ್ಲ, ನೀನು ನೀನೇನ್ರು ಸುಮ್ಮನಿದ್ರ ಬಚಾವಾಯ್ತಿರಿ, ಇಲ್ಲ ಅಂದ್ರೆ ನಿಮ್ ಗಾತ್ರ ಗಮ್ಮ ಅನ್ಸ್ಬಿಡ್ತೀನಿ. ಸುಮ್ಮನೆ ನಿಂತ್ಕೊಂಡ್ರೆ ಸರಿ ಇವತ್ತು. ಅವಲ್ ಅವಲ್ ಕುದ್ರೆ ಕೊಂಡಂಗ್ ಕುಣಿತಾವಳಲ್ಲವ ಇವತ್ತ ಊರೊಳಗೆ. ಅಯ್ಯಯ್ಯೋ ಯಾರು ಇವಳಂತ ಇವಳಂತ ಸತ್ಯವಂತೆ ನಾಯವಂತ್ರಿ ಯಾರು ಇಲ್ಲ ಅನ್ನಂಗ್ ಕುಣಿತಾವಳೆ. ಅಯ್ಯೋ ಶಿವನೇ ಕೆಟ್ಟೆ ಹೋಗು. ಓಹೋ ಯಾಕೋ ಕೆಲಸ ಕಡಂಗ್ ಕಾಣಿಸ್ತದೆ ನೋಡಿ, ಇವಾಗ ಮಾಡ್ತೀನಿ. ಅಯ್ಯೋ ಇಂದ ಅಮ್ಮಯ್ಯ ಕಣೆ ಕೆಂಪಕ್ಕ ಬಿಟ್ಬಿಡೆ, ಇನ್ನೊಂದ್ ದಿವಸ ಹಿಂಗ್ ಮಾಡಲ್ಲ ಕಣ ನಾನು. ಇನ್ನೊಂದಿನ ನಿಮ್ ಬದುಕಾಗ್ಲಿ ಬಾಳಾಗ್ಲಿ ನಿಮ್ಮ ಮನೆದು ಇದನ್ನ ಉಲ್ಕಡಿನೂ ಮುಟ್ಟಲ್ಲ ಕಣೆ ಅಕ್ಕ ನಾನು, ಬಿಟ್ಬಿಡಿ ನಿಂದ ಅಮ್ಮಯ್ಯ. ಏಯ್ ನೀನ್ ಮುಟ್ತೀನಿ ಅಂದ್ರೆ ಇವತ್ತು ನಾನು ಮುಟ್ಟಿಸ್ತೀನಲ್ಲ ಬಿಸಿ, ಅದ್ ನೆನ್ಕೋಬೇಕು ನೀನು, ಹಂಗ ಹಂಗ್ ಬಿಸಿ ಮುಟ್ಟಿಸ್ತೀನಿ. ನಡಿ ನಡಿ ಪಂಚಾಯತಿ ಕಟ್ಟತಕ್ಕ, ಪಂಚಾಯತಿ ಕಟ್ಟಲಿ ನಾಲ್ಕು ಕಲೆ ಹಾಕ್ಬಿಟ್ಟು ನಿನ್ ಗುಕ್ಸಿ ದಂಡ ಹಾಕಿಸ್ತಿಲ್ಲ ಅಂತಂದ್ರೆ ನಮ್ಮ ಅಪ್ಪನ್ ಬಿಟ್ಟದ ಮಗಳೇ ಅಲ್ಲ ನಾನು. ಏಯ್ ಲೇ ಕೆಂಪಿ, ಯಾರನ್ನೇ ನೀನು ಬೈತಾರದು? ಲೇ ಕೆಂಪಿ, ಲೇ ಕೆಂಪಿ ಮುಂಡೆ, ಯಾರನ್ನೇ ಬೈತಾರದು ನೀನು? ಎಲ್ಲ ಗುಡ್ಸಟ್ಟಿ ನನ್ನೇ ಮುಂಡೆ ಅಂದಿಲ್ಲ ಮುಂಡೆ ನೀನು, ನೀನು ಮಾಡ್ತೀನಿ ತಡಿಲ್ಲ ಮುಂಡೆ, ಚಪ್ಪಲಿ ಹೊಡಿತೀನಿ ತಡಿಲ್ಲ ಮುಂಡೆ ನಿನಗೆ. ಲಾ ಕಾಳಿ ಮುಂಡೆ, ನೀನು ಮಾಲ್ ಸಮೇತ ಸಿಗಾಯ್ಕೊಂಡ್ರು ನಿನ್ ಕಬ್ಬು ಅಡಗಿಲ್ವಲ್ಲ ಕಂತ್ರಿ ಮುಂಡೆ, ನೀನು ಮಾಡ್ಕೊಡ್ತೀನಿ ತಡಿಲ್ಲ ಇವತ್ತ, ನಿನ್ ಮಾಡ್ಕೊಡ್ತೀನಿ. ಆರೆ ಕಾಳಿ, ನನ್ ಕಾಳಿ ಅಲ್ಲ ಕಣೆ, ವಸ್ಪಿ ವಸ್ಪಾಳದ್ ವಸ್ಪಿ ಕಣೆ ನಾನು. ಯವ್ವ ವಸ್ಪಿ, ಯವ್ವ ಮನೆ ತಾನೇ ಸತ್ತಾಗಿದ್ಲಲ್ಲ, ಈಗ ಮೂರ್ ತಿಂಗಳಾಗಿತ್ತು ಸತಿ, ಅದೇ ದೆವ್ವ ಒಬ್ರು ಪಡ್ಕೊಂಡ್ಬಿಟ್ಟಿದಾಳೆ ಕಾಳಕ್ಕನಿಗೆ. ಕಣೆ ನಾನು ಕಣೆ ವಸ್ಪಿ, ನನ್ಗೇನೋ ಆಸೆ ಆಯ್ತು ಅಂತ ನಿಂದು ಕಿತ್ಕೊಂಡ್ ತಿಂದ್ರೆ ಹೊಡಿತಾ ಇದೀನಿ ನೀನು ನನ್ಗೆ. ಯಾ ಬಾರೆ ಮುಟ್ಟು, ನಿನ್ನ ರಕ್ತ ಕಾಸ್ಬಿಟ್ಟು ಸಾಯಿಸ್ಬಿಡ್ತೀನಿ ಬಾರೆ. ವಸ್ಪಿತವೇ ಇಟ್ಕೊಂಡಿದ್ದೇನೆ ನೀನು ಎಲ್ಲನೂ, ನಿನ್ ದರ್ಪ ನಿನ್ ಸೊಕ್ಕು ಎಲ್ಲನೂ ಈ ವಸ್ಪಿತ ಮಡಿಕಬೇಡ ನೀನು. ವಸ್ಪಿ ನಾನು ವಸ್ಪಿ ಗೊತ್ತಲ್ಲ ನನ್ ಬಗ್ಗೆ ನಿನಗೆ. ಏ ಕಂತ್ರಿ ನನ್ ಸೌತಿ, ಸಿಗಾಯ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ದೆವ್ವ ಮೆಟ್ಕೊಳದೆ ಅದ್ ಮೆಟ್ಕೊಳದೆ ಅಂತ ನಾಟಕ ಮಾಡ್ತಾ ಇದೀಯಾ? ಚಾಪಿ ಹೊಡಿತೀನಿ ಮುಂಡೆ, ನೀನ್ ಏನ್ ಮಾಡ್ತಿ ಬಿಡೋಲ್ಲ ನಾನು. ಬಾರೆ ಮುಟ್ಟು, ಬಾರೆ ಮುಟ್ಟು, ನಿನಗ್ ಮಾಡ್ಕೊಡ್ತೀನಿ ಬಾರೆ. ಈ ವಸ್ಪಿ ಯಾರು ಅಂತ ತೋರಿಸ್ತೀನಿ ಬಾರೆ ನಿನ್ಗೆ. ಅಯ್ಯೋ ವಸ್ಪಕ್ಕ, ಅಯ್ಯೋ ವಸ್ಪಕ್ಕ, ಚೆನ್ನಾಗಿದ್ಯಾಕ, ಹೆಂಗಿದ್ಯಾಕ ವಸ್ಪಕ್ಕ? ಲೇ ಮಾಮಳ್ಳಿ ಸರಾಜಿ, ಬಾರ್ನೆ ಬಾರ್ನೆ ಹಿಂದಕ್ಕೆ ಬಾರ್ನೆ ನಿನ್ಗೆ ಮಾಡ್ಕೊಡ್ತೀನಿ, ವಸ್ಪಿ ಅಂತ ಹೋಗಿದ್ದೆ ಹೊರಟಕ್ಕೆ. ಇಲ್ಲ ಕಣಕ್ಕ, ಇಲ್ಲ ಕಣಕ್ಕ ಕೆಂಪಕ್ಕ, ನಾನು ನಿನ್ಗೆ ಹೇಳದ್ನೆ ಮರ್ತೋದೆ. ವಸ್ಪಿನೇ ಕಣಕ್ಕ ಅವಳ ಮೇಲ್ ಬಂದಿರೋದು, ವಸ್ಪಿನೇ ಬಂದಿ ನನ್ನ ಕರ್ಕೊಂಡು ಹೋದ್ಲು ಅಲ್ಲಿಗೆ. ನಾನು ಕುಂಬಳಕಾಯಿ ಪಲ್ಯ ಮಾಡಿ ತಿನ್ಬೇಕು ಬಾ, ಆ ನಾನು ಕುಂಬಳಕಾಯಿ ಪಲ್ಯ ಮಾಡಿ ತಿನ್ಬೇಕು ಆಸೆ ಆಗ್ಬಿಟ್ಟದೆ ಬಂದಿದ್ದೀನಿ ಅಂತಂದು ಅದಕ್ಕೆ ಕರ್ಕೊಂಡು ಹೋಗಿದ್ದು ಕಣಕ್ಕ.
ಹಾ, ಆ ವಸ್ತಿಗೂ ಚಪ್ಪಲಿ ಹೊಡಿತೀನಿ, ನಿನ್ಗೂ ಚಪ್ಪಲಿ ಹೊಡಿತೀನಿ ಕೆಟ್ಟ ಮುಂಡೆರ. ಅವಳೇ ಒಳ್ಳೆ ನಂದ್ರ ಕಿತ್ಕೊಂಡು ತಿನ್ನಕ್ಕೆ ಕುಂಬಳಕಾಯಿನ? ಏನ್ ಅವಳು ಬಂದಿದ್ನ ಅವ್ರ ಅಪ್ಪನಿಂದ ನೀರು ಗಿಡ ಹಾಕಿ ಸಾಕಕ್ಕೆ? ಏಯ್, ಈ ವಸ್ತಿಯರ ಅಪ್ಪನ್ ತಕ ಮಾತಾಡ್ತಾ ಇದೀಯೇನೆ? ನಿನ್ನನ್ ಬಿಡಲ್ಲ ಕಣೆ ನಾನು. ಮೆಟ್ರೆ ಮೇಲೆ ಕಾಲ ಮಾಡಬಿಟ್ಟು ನಿನ್ನ ಸಾಯಿಸ್ಬಿಡ್ತೀನಿ ಕಣೆ ಇವತ್ತು. ಇಲ್ಲ ನೀನ್ ಇರ್ಬೇಕು, ಇಲ್ಲ ನಾನ್ ಇರ್ಬೇಕು. ಬಾ ಕೆಟ್ಟ ನನ್ ಸತಿ, ಚಪ್ಪಲಿ ಹೊಡಿತೀನಿ ನಿನ್ಗೆ ವಸ್ತಿ ಮುಂಡೆ. ಯಾಕೆ ನನ್ನ ಬಂದೆ ನೀನು? ನಿನ್ ಋಣ ತಿನ್ನಿದವಳೆ ನಾನು? ನಿನ್ ಋಣ ತಿನ್ನಿದಾನೆಲ್ಲೇ ಬಂದಂದ್ರ ಕುಂಬಳಕಾಯಿ ಕಿತ್ಕೊಂಡು ನಿನ್ ತಾಳ್ದ ಮಾಡ್ಕೊಂಡು ತಿನ್ನಕ್ಕೆ ಹೋಗಿಲೇ. ನಿನ್ ಗಂಡನ ಮನ್ಗ್ ಹೋಗ್ತೀನಿ ನಿಮ್ಮ ಅಪ್ಪನ ಮನ್ಗ್ ಹೋಗ್ತೀನಿ. ನಂದ್ರಲ್ಲೇ ಎಲ್ಲ ಇದ್ದಿದ್ದೆ ನೀನ್ ಗುಡ್ಸ್ಕೊಳಕ್ಕೆ ಕಿತ್ತೋದ್ಲವಡಿ. ಏನೇ ನನ್ ಕಂಡ್ರೆ ಭಯ ಇಲ್ವೇನೆ ನಿನ್ಗೆ? ಈ ವಸ್ತಿ ಕಂಡ್ರೆ ಭಯ ಇಲ್ವೇನೆ? ಹಾ, ನನ್ನೇ ಏನೇ ಹೋಗೆ ಬಾರೆ ಅಂತ ಮಾತಾಡ್ತಾ ಇದೀಯಾ? ನೋಡಿ ಇವಾಗ ನಿನ್ಗೆ ಹೆಂಗ್ ಮಾಡ್ತೀನಿ ಅಂತ. ಏನ್ ಮಾಡಿನೇ ಏನ್ ಮಾಡಿನೇ ನೀನು? ಕಂತ್ರಿಲ್ಲ ಹೊಡಿ, ಅಲಾಸಿ ಕಾಯ್ಕೊಂಡಿದ್ದೀನಿ ಅಂತ ಅನ್ಬಿಟ್ಟು ವಸ್ತಿ ದೇವ ಆ ದೇವ ಅಂತ ಡ್ರಾಮಾ ಆಡ್ತಾ ಇದೀನಿ ನೀನು. ಹಾ, ಕಿತ್ತೋದ್ಲ ಹೊಡಿ. ಓ ಕೆಂಪಮ್ಮ, ಇಲ್ಲ ಕಣಮ್ಮ, ರಾತ್ರಿ ಅವ್ರ ಮಂತ ವಸ್ಪಕರ್ ಮಂತವ ಗೆಜ್ಜೆ ಸೌಂಡು ಒಂಥರ ಇದ ಕೂಕ್ಕೊಂಡಂಗ ಆಯ್ತದೆ ಕಣಮ್ಮ. ಮನಸ್ಸೆಲ್ಲ ಊರೊಳಗೆಲ್ಲ ಮಾತಾಡ್ತಾವ್ರೆ. ನಿಜ ಹೇಳ್ತಾ ಇದೀನಿ, ನಿಜ ಹೇಳ್ನಿ. ಇವನ ತಿನ್ಕೊಂಡಾಣೆ ಕಣಕ, ಹೊಸ್ಪಕ್ಕ ದೆವ್ವ ಆಗ್ಬಿಟ್ಟವಳೆ ಅಂತ ಊರೊಳಗೆಲ್ಲ ಮಾತಾಡ್ತಾವ್ರ, ನಿನ್ ಗೊತ್ತಿಲ್ವೇ? ಹೊಸ್ಪಕ್ಕ ಮಂತವ ಗೆಜ್ಜೆ ಸೌಂಡ್ ಬಂದದಂತೆ, ಆಮೇಲೆ ರಾತ್ರಿ ಬಡ್ಕೊಂಡಂಗ ಆದದಂತೆ. ನಿಜ ಎಣ್ಣೆ, ನಿಜ ಹೇಳ್ತಾ ಇದೀನಿ. ಅಯ್ಯೋ ಕಣಕ ಕಣಕ ದಿಟ್ಟ ಕಣಕ, ಹೊಸ್ಪಕ್ಕ ದೆವ್ವ ಆಗ್ಬಿಟ್ಟವಳೆ. ಅವಳೆಲ್ಲ ಮೆಟ್ಕೊಂಡಿರ್ಬೇಕು ಕಾಳಿಗೆ. ಈ ಕಾಳಿಗೂ ಅವಳಿಗೂ ಯಾವಾಗ್ಲೂ ಜಗಳ ಆಯ್ತಿತ್ತು, ಅದಕ್ಕೆಲ್ಲ ಮೆಟ್ಕೊಂಡವಳಿ ಮುಂಡೆ ಮೇಲೆ, ಕಾಳಿ ಮುಂಡೆ ಮೇಲೆ. ಅಯ್ಯೋ ಶಿವನೇ ಕೆಟ್ಟೆ ಹೋಗು, ದೆವ್ವ ಅಂತ ಗೊತ್ತಿಲ್ಲ ಇಷ್ಟೆಲ್ಲ ಮಾತಾಡ್ಬಿಟ್ನಲ್ಲವ. ಎಲ್ಲಿ ಮೆಟ್ಕೆಟ್ಟ ಮೇಲೆ ಕಾಲ್ ಮಾಡ್ಬಿಟ್ಟು ನಾನು ಸಾಯ್ಕಿಸ್ಬಿಟ್ಟಳೇನೋ ಕಣ್ಣಲ್ಲಪ್ಪ. ಅವ್ವ, ನನ್ ಪಿಳ್ಯಾನು ವರ್ಕ್ ಆಯ್ತಾ ಅದೇ. ಎದ್ರುಕೊತಾಳೆ ಕೆಂಪಿ, ಚೆನ್ನಾಗಿ ಎದುರಿಸ್ಬಿಟ್ಟು ಅವಳೆ ಕುಂಬಳಕ್ಕೆ ತಾಳ್ದ ಮಾಡಿ ರೊಟ್ಟಿ ಹಾಕೊಡಂಗ್ ಮಾಡ್ತೀನಿ ನೋಡಿ ಇವಾಗ. ಎಣ್ಣೆ ಅತ್ತಕ್ ತಿರ್ಕೊಂಡ್ ಮಾತಾಡ್ತಾ ಇದ್ದಿಲ್ಲ, ಇತ್ತಕ್ ತಿರ್ಕೊಂಡ್ ಮಾತಾಡ್ನಿ. ವಸ್ಪಿತಾವ್ ಕಣೆ ನಿಂದು, ವಸ್ಪಿತ ಮಾತಾಡ್ನಿ. ಯಾವ ವಸ್ಪಿ? ಹೋಗು, ಕ್ಯಾಮೆದ್ರ ಮಾಡೋಗು ನಿಮ್ ಹೋಗು. ಅಯ್ಯೋ ಯಪ್ಪ ದೇವ್ರ ಶಿವನೇ ಕೆಟ್ಟೆ ಹೋಗು. ನಿನ್ಗೆ ಅಲ್ಲೇ ಇವಳಕ್ಕೆ ಮಾಡ್ಕೊಂಡಿದ್ದೀ ವಸ್ಪಿ ನೀನು? ನಿನ್ಗೆ ನಗಿ ಬಂದಿದ್ದು? ನನ್ಗೆ ಏನಾರು ಬಂದಿರ್ಲಿ ಕಣೆ, ನಾನು ಕುಂಬಳಕಾಯಿ ಪಲ್ಯ ರೊಟ್ಟಿ ಮಾಡ್ಸ್ಕೊಂಡು ತಿನ್ನೋಣ ಅಂತಂದ್ರೆ ನನ್ಗೆ ಅಡ್ಡಿ ಮಾಡಿಲ್ಲ ನೀನು. ಇವಾಗ ನೀನ್ ಏನ್ ಮಾಡ್ಬೇಕು ಗೊತ್ತೇನೆ? ಯಾಕನೆ ನಾನೇನ್ ಮಾಡಂದ್ಲೆ ನಿನ್ಗೆ? ಮುಚ್ಕೊಂಡೋಗ್ನೆ ನನ್ಗೆ. ಆ ಕುಂಬಳಕಾಯಿ ಕದ್ದಿದ್ದಲ್ದೆ ನನ್ ನನ್ ತೋಟದೊಳಗೆ ನನ್ನೇ ಎದುರ್ಸಕೋತಾಳೆ. ಹೋಗೋಗ್ ಮನ್ಗೋಗು ಹೋಗ್ನೆ. ನಡಿಯ ಲಕ್ಷ್ಮಿ, ನಡಿಯ ಮನೆ ನಡಿಯ ನಡಿ ಹೋಗೋಣ. ಎಲ್ಲಾಯ್ತಾ ಇದ್ದೀನಿ ನಿನ್ ಮನೆಗೆ ಹೋಗಕ್ ಬಿಟ್ಬಿಟ್ಟಣ್ಣೆ ನಾನು ಇವಾಗ. ಹಾ, ನಿಮ್ ಮನೆಗ್ ನಾನೇ ಬರ್ತೀನಿ, ಬಿಟ್ಟಣ್ಣೆ ನಿನ್ನ ಇವತ್ತ ನಾನು. ನೀನೇ ಇವತ್ತು ನಿಮ್ ಮನೇಲಿ ಕುಂಬಳಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡ್ಕೊಡ್ಬೇಕು ಕಣ್ಣೆ. ಹಾ, ನಾನು ಹೋಗಿ ಕಾಳಿ ಮನೇಲಿ ತಿನ್ನೋಣ ಅಂತಿದ್ದೆ, ಇವಾಗೆಲ್ಲ ನೀನು ಕೆಡ್ಸ್ಬಿಟ್ಟಿದ್ಯಾ ಕೆಲ್ಸನ. ನಿಮ್ ಮನೆಗೆ ಬರ್ತೀನಿ, ಕುಂಬಳಕಾಯಿ ಪಲ್ಯ ಮಾಡಿ ರೊಟ್ಟಿ ಕೊಟ್ಟ ಬದಿಕತ್ತಿದಿ, ಇಲ್ಲ ಅಂದ್ರೆ ನಿನ್ನ ಸಾಯಿಸ್ಬಿಡ್ತೀನಿ ನೋಡು. ಅಯ್ಯೋ ಕೆಟ್ಟ ಮುಂಡೆ ಹೋಗು, ನನ್ ತಲೆಗೆ ತಂದಲೆ ಮುಂಡೆ. ನಿನ್ಗೇನೆ ಬಂದಿರೋದು ಮಲ್ಲಾದ್ರು ಹೋಗು, ಆ ಕಾಳ ಕುಂತಕ್ಕೆ ಹೋಗು, ಅದೇನ್ ಮಾಡ್ಕೊಂಡು ಹೋಗು. ಆ ಕುಂಬಳಕಾಯಿ ಬೇಕಾದ್ರೆ ಬಿದ್ದದೆ ತಗೊಂಡೋಗು, ಅದೇನ್ ಮಾಡ್ಕೊ ಹೋಗು. ಇಲ್ಲ ಕಣೇ ಇಲ್ಲ, ಇವಾಗ ನೀನೇ ಮಾಡ್ಕೊಡ್ಬೇಕು ನನಗೆ ಕುಂಬಳಕಾಯಿ ಪಲ್ಯವ. ಕುಂಬಳಕಾಯಿ ಪಲ್ಯ ಅಮ್ಮ ರೊಟ್ಟಿ ಮಾಡ್ಕೊಟ್ಟ ಬದಿಕತ್ತಿದ್ದಿ, ಇಲ್ಲ ಅಂದ್ರೆ ನಿನ್ ಕತೆ ಮುಗಿಸ್ಬಿಡ್ತೀನಿ ನೋಡು. ಅಯ್ಯೋ ಕೆಟ್ಟಲ್ಲಪ್ಪ ಕೆಲ್ಸ, ಎಲ್ಲಿ ಅಲ್ಲಿ ಬಿಟ್ಟು ಇಲ್ಲಿ ಬಿಟ್ಟು ಮುಂದೆ ಕೆನ್ಕುದ್ನಲ್ಲಪ್ಪ ಇವತ್ತ ನಾನು. ನಡಿನೇ ಜಲ್ ಜಲ್ದಿ ಕುಂಬಳಕಾಯಿ ಪಲ್ಯನ ರೊಟ್ಟಿನೂ ಮಾಡ್ಕೊಡು. ನೋಡು ನಿಮ್ಮ ಇದ್ನಾರ್ದರಿ ಇದೆ ಬಿಟ್ಕೊಂಡ್ಲು ಅಂತ ಬಿಟ್ಕೋತಾಳೆ ಇರ್ವೇನ್ ನೋಡು. ಇದ್ ಬೇಕಾಗಿತ್ತಿದ್ದಲ್ಲ ನಿಮ್ಮ ಅವನ್ಗೆ. ನೋಡ್ರಪ್ಪ, ಹೊಸ ಪಕ್ಕನ್ ದೇವ ನಮ್ಮನ ಬತ್ತಾದೆ. ಈ ಕತೆ ಏನಾದ್ರು ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಡ್ರಪ್ಪ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ ಪ್ಲೀಸ್. Thanks for watching.